ಮಳಿ ಬಿರ್ಸಾಗೈತಿ, ಒಡ್ಗೋ ತುಂಬ್ಯಾವ. ನಮ್ಮ ಕಡೆ ಬೀಳಕ್ ಏನ್ ಬ್ಯಾನ್ ಆಗೈತೆ ಅದಕ್ಕೆ? ಹೊಲ್ದಾಗ ದುಡಿಯಾಕ ಮಜಾ ಬರ್ತದೆ, ಊರ ಬ್ಯಾಸರ ಬಿಡ್ತೈತಿ. ಇನ್ನು ಇವತ್ತೇನಿ ಇಲ್ಲೇ ಸುರಿದೈತಿ. ಓ, ಎಲ್ಲಾತ್ರು ಇಲ್ಲಿ ಒಣಗಸಾಕತ್ತೀವಿ. ಈಗ ಒಂದು ಅರ್ಧ ಆಗೈತಂದ್ರೆ ಇಷ್ಟು ತೆನಿ ಕೊಳೆ ಆಗ್ಯಾವ. ನಮಸ್ಕಾರ ರೀ, ಬೆಂಕಿ ಬಬ್ಲಾದ ಅನ್ಕೋತ ಮತ್ತೊಂದು ವಿಡಿಯೋದೊಳಗೆ ನಿಮ್ಮ ಎಲ್ಲರಿಗೂ ಸುಸ್ವಾಗತ, ಸ್ವಾಗತ. ಯಪ್ಪೋ, ಎಲ್ಲ ತಪ್ಪಲೆಲ್ಲ ತೊರಾಕತ್ತೈತ್ರಿ. ಹೊಲಕ್ಕೆ ಬಂದಿವು, ಹೊಲಕ್ಕೆ ಭಾಳ ದಿವಸ ಆತ ಬಂದಿದ್ದಿಲ್ಲ. ಅಂದ್ರೆ ಬಂದಿದ್ದೀವು, ಬಟ್ ದಿನ ಸಂಜೆ ಒಂದು ಅಷ್ಟೇ ಬರ್ತಿದ್ವಿ. 6ಕ್ಕೆ ಚಂತನ ಬರ್ತಿದ್ರಿ. ಯಾಕಂದ್ರೆ ಚಂತನ ಕೆಲ್ಸಕ್ಕೆ ಹೋಗ್ತಿದ್ವಿ. ಹೊಲಾಗನು ಏನು ಜಾಸ್ತಿ ಕೆಲಸದಿಲ್ಲ, ಎಲ್ಲ ಬಿತ್ತುದು ಎಲ್ಲ ಆಗೈತ್ರಿ. ಅಂದ್ರೆ ಬಿತ್ತುದು ಮೊದ್ಲ ಆಗೈತಿ. ಎಲ್ಲ ತೆನಿ ಬಿರ್ಸಾಗ್ಬಿಟ್ಟ. ಮೆಕ್ಕೆಜೋಳ ಬಿತ್ತೀವಲ್ರಿ, ಅದು ತೆನಿ ಬಿರ್ಸಾಗ್ಯಾವ. ಮತ್ತು ತೊಗರಿ ಅದು ಮ್ಯಾಗ ಬಿತ್ತಿದ, ಅದಕ್ಕಿನ್ನ ಹೂ ಆಗಿಲ್ಲ. ಅದಕ್ಕೂ ಸ್ವಲ್ಪ ನೀರು ಹಾಸ್ಬೇಕಾಗೈತಿ. ಮೆಕ್ಕೆಜೋಳಗತ್ರ ನೀರು ಹಾಯಲಾಗೈತಿ, ಎಲ್ಲ ಎರ್ಬಿಡಿ ಸೀಳ್ಬಿಟ್ಟಾವು. ತುಂಬಾ ಕಠಿಣ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ. ಕಾಣ್ತದಲ್ರಿ ಈಗ ಇಲ್ಲಿ ಎಲ್ಲ ಎರ್ಬಿಡಿ ಸೀಳ್ಬಿಟ್ಟಾವು. ಇವು ಹಾಳಿ ಯಾಕೆ ತಗೊಂಡ್ ಹೊಂಟಿನಿ ಅಂದ್ರೆ, ಅಲ್ಲಿ ತೊಗರ್ಯಾಗ ಸಜ್ಜಿ ತೆನಿ ಹಾಕಿದ್ವಿ ರೀ. ಅಂದ್ರೆ ಸಜ್ಜಿ ಬಿತ್ತಿದ್ವು ತೊಗರಿ ಒಳಗೆ ಮಿಕ್ಸ್ ಮಾಡಿ, ಅವು ತೆನಿ ಆಗ್ಯಾವ್ರಿ. ಅವು ತೆನಿ ಈಗ ಮುರಿದೈತಿ, ಸಜ್ಜಿ ತೆನಿ ಮುರಿದೈತಿ. ಹಾಳಿ ಒಳಗೆ ಗೋಳೆ ಅದು ಮಾಡಿಟ್ಬಿಡುದು. ಮತ್ತು ಮಳಿ ಅದು ಬತ್ತಂದ್ರೆ ಸ್ವಲ್ಪ ತೊಯ್ಬ್ಯಾಡದು, ಅದಕ್ಕೆ ಹಾಳಿ ಅದು ಹೊಚ್ಚಿ ಇಟ್ಬೇಡಕ್ ಬರ್ತೈತ್ರಿ. ಒಣಗಿಸ್ಬೇಕ್ರಿ, ಒಂದು 5-6 ದಿವಸ ಒಣಗಿಸ್ಬೇಕು. ಒಣಗಿಸ್ಗಣ ಅಂದ್ರೆ ಯಪ್ಪೋ, ಎಲ್ಲ ತಪ್ಲು ರೌದಿ ಎಲ್ಲ ತೆರಾಗತ್ತದ, ಎಲ್ಲ ಮೆಕ್ಕೆಜೋಳ ಒಣಗಾಕತ್ತೈತ್ರಿ ಈಗ. ಆಗ ದಿವಸ ಆಗ್ಯಾವ ಅವಕ್ಕರ್ದು. ನೀರು ಹಾಸಿದ್ರೆ ಇನ್ನೊಂದಿಟ್ಟು ಚಲೋತ್ನಾಗ ತೆನಿ ಬರ್ತಿದ್ದು, ಕಾಳದು ಚಲೋತ್ನಾಗ ಆಕಿತ್ತ. ಬಟ್ ಏನು ಮಾಡಕ್ ಬರಂಗಿಲ್ಲ ರೀ, ನೀರೇ ಇಲ್ಲ ರೀ. ನೀರು ಇತ್ತಂದ್ರೆ ಏನಾರ ಮಾಡಕ್ ಬರ್ತೈತೆ, ನೀರು ಇರ್ಲಿಕ್ಕಂದ್ರೆ ಭಾಳ ವಜ್ಜೆ ಐತ್ರಿ ಪರಿಸ್ಥಿತಿ. ಈಗ ಮ್ಯಾಗ ತೊಗೊಂಡ್ ಹೊಂಟೀನಿ. ಮ್ಯಾಗ ಎರಡು ಪಟ್ಟಿ ತೊಗರಿ ಹಾಕಿವಲ್ರಿ, ಅದ್ರೊಳಗೆ ಸಜ್ಜಿ ತೆನಿ ಅಂದ್ರೆ ಸಜ್ಜಿ ಕಾಳು ಮಿಕ್ಸ್ ಮಾಡಿದ್ವು. ಈಗ ಅವು ತೆನಿ ಆಗ್ಯಾವು, ತೆನಿ ಸ್ವಲ್ಪ ಒಣಗ್ಯಾವು. ಪಕ್ಷ ಅರ್ಧ ಪಕ್ಷ ತಿಂದಾವು, ಅರ್ಧ ಉಳ್ಸ್ಯಾವು. ಏನೆಲ್ಲ ಏನು ಮಾಡೋದು, ಎಟ್ರ ಕಾಯ್ಬೇಕು ಹೇಳ್ರಿ. ಅಲ್ಲಿಂದ ಇಲ್ಲೊಂದು ಗಿಡ ಅದಾವು, ಎಟ್ರ ಕಾಯ್ಬೇಕು. ಈ ಕಡೆ ಕೆಲ್ಸಕ್ಕೆ ಹೋಗ್ಬೇಕು, ಈ ಕಡೆ ಪಕ್ಷಿನೂ ಕಾಯ್ಬೇಕಂದ್ರೆ ಆಗೋದಿಲ್ರಿ. ಅದಕ್ಕೆ ಏಟ್ ತಿಂದಾಟ್ ತಿಂದಿರ್ತಾವ, ಏಟ್ ಉಳ್ದಾಟ್ ನಮಗೆ ಪಾಲಿಗೆ ಅನ್ನೋದು, ದೇವ್ರ ಪಾಲಿಗೆ ಅರ್ಧ, ನಮ್ಮ ಪಾಲಿಗೆ ಅರ್ಧ ಅನ್ನೋದು. <laughs> ಅವರೇ ಹೊಟ್ಟೆ ತುಂಬ್ಸೊಂದು ನಮಗೆ ಎಷ್ಟು ಇಟ್ಟಾರ, ಎಷ್ಟು ಇಟ್ಟಿರ್ತಾವ ಅಟ್ರೋಗ ಸಮಾಧಾನ ಮಾಡ್ಕೊಂತ ಹೋಗ್ತೀವ್ರಿ. ಈಗ ಅಲ್ಲಿ ಮ್ಯಾಗ ಹೊಂಟಿನಿ ಹಾಳಿದ್ ತಗೊಂಡು. ಅಲ್ಲೇ ಸಜ್ಜಿ ತೆನಿ ಮುರಿದು ಅವನು ಬಂದ ಹೊಲಕ್ಕೆ ಅವ ನಾನು. ಯಾಕಂದ್ರೆ ಈಗ ಒಂದು ವಾರ ಆತ್, ವಾರ ಯಾಕ್ರಿ, 4-5 ವಾರ ಆತ್ ಕೆಲಸನೇ ಇಲ್ಲ. ಸುಮ್ಮ ಹೊಲಕ್ಕೆ ಬರೋದು, ಮನೆಗೆ ಹೋಗೋದು, ಕೂಳ್ ತಿನ್ನೋದು, ಬೀಳೋದು, ಇದು ಬಿಟ್ಟು ಬ್ಯಾರೆ ಏನು ಕೆಲಸನೇ ಇಲ್ಲ. ವಜ್ಜೆ ಆಗ್ಬಿಟ್ಟೈತಲ್ಲ. ಸುತ್ತಮುತ್ತ ಎಲ್ಲಾ ಕಡೆ ಮಳಿ ಸುರಿಯಾಕತ್ತೈತಿ. ನಮ್ಮಲ್ಲಿ ಏನಾಗೈತಿ ಯಾರಿಗೆ ಏನು ತಿಳಿಯಲಾಗೈತಿ. ಏನು ಪಾಪ ಮಾಡಿದ್ವಿ ಯಾರಿಗ್ ಗೊತ್ತು. ಒಟ್ಟು ಮಳಿನೂ ಬರಕ್ತಾ ಇರ್ಲಿ. ನಿನ್ನೆ ರಾತ್ರಿ ನಿಮ್ಗೆ ಹೇಳ್ತೀನಿ, ನಿನ್ನೆ ರಾತ್ರಿ ಇಲ್ಲೇ ಒಂದು 10 ಕಿಲೋಮೀಟರ್ ಸರೌಂಡಿಂಗ್ ಒಳಗ ಮಳಿ ಬಿರ್ಸಾಗೈತಿ, ಒಡ್ಗೋ ತುಂಬ್ಯಾವ. ನಮ್ಮ ಕಡೆ ಬೀಳಕ್ ಏನ್ ಬ್ಯಾನ್ ಆಗೈತೆ ಅದಕ್ಕೆ? ದೇವ್ರ ಸೀಮೆ ಹೊರಗೆ ಬಿಟ್ಟು ಬಂದೀವು. ಮತ್ತು ಜೋಕುಮಾರ್ನಿಗೂ ಅದು ಏನೇ ಮಾಡೋದೈತಿ ಎಲ್ಲ ಮಾಡ್ಯಾರ್ರಿ ದೇವ್ರಿಗೆ. ಅದು ದೇವ್ರ ದಿಂಡ್ರ ಎಲ್ಲ ಮಾಡಿದ್ರಿ, ಆದ್ರೂ ಕಡೆಗೆ ಮಳಿ ಇಲ್ಲ. ವಜ್ಜೈತ್ರಿ ಎಲ್ಲ ಹಿಂಗಾದ್ರೆ. ಮಳಿ ಬರ್ಲಿಕ್ಕಂದ್ರೆ ಬೆಳೆಯಾರ ಹೆಂಗ್ ಬರ್ಬೇಕು? ಈಗ ತೊಗರಿ ಇಟ್ ಕಾಣ್ತತಲ್ಲ, ಇದು ತೊಗರಿ ನಮ್ ತಲಿ ಮಟ್ಟ ಬರ್ಬೇಕು. ಮಳಿ ಅದು ಒಗತಂಗ ಆಗಿದ್ರೆ ತಲಿ ಮಟ್ಟ ತೊಗರಿ ಇರ್ತಿತ್ತು.
ವಜ್ಜತ್ರಿ, ನೀರ್ ಇದ್ದಾರ್ದು ಭಾಳ ಚಂದ ಐತಿ. ಭೂಮಿ ಐತಿ, ನೀರಿಲ್ಲ. ನೀರ್ ಇದ್ದಾರ್ಗಿ ಮಾಡ್ಕೋ ಹದ ಇರಂಗಿಲ್ಲ, ಮತ್ತು ನೀರ್ ಇಲ್ಲಾರ್ಗಿ ಮಾಡ್ಕೋಬೇಕಂತೈತಿ, ನೀರ್ ಇರಂಗಿಲ್ಲ. ಏನು ಮಾಡುದು? ಇಲ್ಲೇ ಸನೆ ಐತ್ ಬಿಡ್ರಿ, ಏನು ಮಾಡಕ್ ಬರಂಗಿಲ್ಲ ಈಗ. ಈಗ ಇದೇನ್ ಕಾತದ ಮ್ಯಾಗಿ ಪಟ್ಟಿ, ಇದ್ರಾಗ ಎಲ್ಲೆಲ್ಲೋ ಒಂದೊಂದು ಗಿಡ ಎದ್ದಾವು ಚಜ್ಜಿತೀನಿ, ಅವು ಮುರಿದೈತಿ. ಮ್ಯಾಗಿ ಪಟ್ಟ್ಯಾಗು ಚಜ್ಜಿತೀನಿ ಅದಾವ, ಅವಕ್ಕೂ ಮುರಿದೈತ್ರಿ. ಮೊದಲು ಶಂಗಾನ ಹಾಕಿ ಶಂಗಾನ ಕಿತ್ತಬೇಕಾಗೈತಿ. ಅವು ಏನಾಗೈತಿ ಶಂಗ ಅಂದ್ರೆ, ಅವು ಒಳಗಿಂದ ಒಳಗೆ ನವಿಲ್ ಇರ್ತಾವ ನೋಡ್ರಿ, ಅವು ಹಡ್ಡಿ ಹಡ್ಡಿ ಕಾಳು ತಿನ್ನಾಕತ್ತಾವ. ಹಡ್ಡಿ ಹೋಗಿತ್ತಾವ, ಆ ಸಾಲು ಹಿಡ್ದು ಎಲ್ಲಿಂದ ಶುರು ಮಾಡಿದ್ದು ಯಾರಿಗೂ ಗೊತ್ತು. ಆ ಕಡೆ ಸಾಲು ಹಿಡ್ದು ತಿನ್ಕೋತ ಬರಾಕತ್ತಾವ. ಏನು ಮಾಡೋದು, ಎಲ್ಲ ಹಡ್ಗಳು ತಿನ್ನತ್ತಾವ, ಹಡ್ಡಿ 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 ತಿನ್ನಾಕತ್ತಾವ. ಈಗ ಅದಕ್ಕೆ ಅವನು ಕಿತ್ತದೈತಿ, ಚಜ್ಜಿ ತಿನ್ನೂ ಮುರಿದೈತಿ. ಅವನು ಹೊಲಕ್ಕೆ ಬಂದಾಳ. ಇಲ್ಲದ ನಮ್ಮವ್ವ ಅಲ್ಲಿ ತೊಗರಿ ಒಳಗೆ. ಇದು ಬೇಸೈತ್ರಿ ಮತ್ತೆ ಮ್ಯಾಗಿನ ತಳಗಿನ ಕಿತ್ತ ಇದು ಪಟ್ಟಿದು. ಯೋ, ಅದು ಕಿತ್ತ ನಮ್ಮವ್ವ ಹಡ್ದವ ಕಿತ್ತಿಟ್ಟ. ಶಂಗ ಆಗ್ಯಾರ ಸ್ವಲ್ಪ. ಡಬಾಕ್. ಅಯ್ಯಪ್ಪ, ತಲಿ ಹೋತ. ಓ, ಹವಾರಿ ಅವಾರಿ ಅವಾರಿ. ಯಾವ ಕೆಲಸ ಇತ್ತವ? ಹಾಂ, ಬೇಸಾಗ ಶಂಗ ಚಲೋ ಆಗ್ಯಾವ. ನಮ್ಮವ್ವ ಒದರ್ತಾವ ಬರ್ರಿ. ಕಾಳು ಬೇಸಾಗ್ಯಾವ? ಆ?
ಎಲ್ಲ ಮುಂದೆ ಇದು ತಿಂದು ಒಗ್ದಾವ ನಾವು.
ನವಿಲ್ ತಿಂದಾವೇನೆಲ್ಲ?
ಒಟ್ಟು ಬೆಳೆ ಕಿತ್ ಕಿತ್ ಒಗ್ದಾವ.
ಬೇಸಾಗ ಶಂಗ.
ಹಣ್ಣು ಅದು ಕುಟ್ರಿ ಕಿನಿ ಆತದಲ್ಲ.
ಯಾರು ಕೊಟ್ರಾಗ?
ಹ್ಮ್.
ಬೇಸಾಗ ಶಂಗ ಮನ್ಗಂಡ. ಶಂಗ ಕಾಳು ಇಳ್ಯಂಗಿಲ್ತ ಮಾಡಿದ್ಯಾ? ಇಲ್ಲೊಂದು ಗುಂಪಾಕಿ ಏನು? ಇಲ್ಲೊಂದು ಗುಂಪಾಕಿ, ಇದೊಂದು ಗುಂಪ, ಇಲ್ಲೊಂದು ಗುಂಪು ಐತಿ, ಈ ಕಡೆ ಐತೇನ? ಈ ಸಾಲೆಲ್ಲ ಕಿತ್ತಿದೆ ಏನಿದೆ ಅಲ್ಲ? ಇಲ್ಲೊಂದು ಗುಂಪು ಐತಿ. Okay, done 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 done, ಯೇ ಯೋ. ಎಲ್ಲೈತೆ ಗುಂಪು? ಏ, ಮನ್ಗಂಡ ಶಂಗ ಬೇಸಿ ಇಳ್ದಾವ ಅನ್ನೋದ.
ಬೇಸಿದು.
ಇವೇನು ಮನೆಗೆ ಹೋದ ಏನು ಇಲ್ಲೇ ಹಿಡ್ದು?
ಮನೆ ಸೋಸ್ಕೊಂಡು ಹೋಗುದು ಇಲ್ಲೇ ಇನ್ನ. ಇದಕ್ಕೆ ಇರ್ಬೇಕಂದೇನು ಇರ್ತದ ಕಿತ್ತಿ.
<laughs> ಎಲ್ಲಿ ತಿಂದಾವ?
ಒಟ್ಟು ಕಿತ್ ಕಿತ್ ಒಗ್ದಾವ.
ಹೇಳು.
ಕಾಯಿ.
ನಿಮ್ಮ ಮನೆ ಬರುತ್ತೆ ಸಂಘ ನಮ್ದಯ್ಯ ಮಸ್ಕಿ ಬಿಡ್ರ ಬಡಕ್ತಿ. ಹೋಲ್ ಬಿಡಿ ಈಗ, ಏನ್ ತೋರ್ಸ್ ನೋಡ್ರಿ ಅನುಭವ. ಏಟ್ ತಿಂದಾರ ತಿಂದಿರ್ತಾವ. ಹಣೆ ಬರೋ ಸಿಕ್ಕಿ ಏಟ್ ನಮಗೆ ಸಿಗೋದೈತಿ ಸಿಕ್ಕಿರ್ತೈತಿ.
ಈಗ ಹಿಂಗೆ ಕಿತ್ ಕಿತ್ ಒಗ್ದಾವ ಒಟ್ಟು ಬೆಳೆ.
ಅಲ್ಲ ಇಸ್ಕಿ.
ಸಾಲ ಕಿತ್ ಕಿತ್ ಒಗ್ದಾವ.
ಹಾ.
ಬೆಳೆ ನೋಡ ಒಟ್ಟು ಎಲ್ಲ ಸಾಲು ಹಿಡಿದು ಕಿತ್ ಕಿತ್ ಒಗ್ದಾವ. ಇವಾಗ ನೋಡಿ ಒಟ್ಟು.
ಎಲ್ಲ ಕಿತ್ಬಿಟ್ಟೆ ನೀ?
ಎಲ್ಲ ಕಿತ್ಬಿಟ್ಟು ಇವಾಗ ನೋಡಿ ಒಟ್ಟು ಬೆಳೆದ ಕಿತ್ತಿದ್ದ ನೋಡ್ಗ, ಹಿಂಗೆ ಕಿತ್ತ ಬೆಳೆ ಕಿತ್ತು ಒಗ್ದಾವ. ಹ್ಞೂ, ಸಾರೆ ಕಿತ್ತು ಒಗ್ದಾವ ಇವೆಲ್ಲ.
ಈಗ ಈ ಕಡೆ ಎಲ್ಲ ಪಾರ ತಿಂದ ನೀವು?
ಎಲ್ಲ ತಿಂದ.
ಅಲ್ಲ, ಏನ್ ನವಿಲ್ ತಿಂದ? ಏನ್ ತಿಂದ ಇವು?
ನೀರು ತಿಂದ
ಹ್ಮ್ ಹ್ಮ್
ಹಾಕಿಕೊಂಡ್ರೆ ಹೆಂಗೆ ತಿತ್ತ ತಿತ್ತ ಬೆಳಿ.
ತಿತ್ತ ತಿತ್ತ ಏನು ಮತ್ತೆ ತಿನ್ನಂಗಿಲ್ಲ ಏನು?
ಈಗ ಒಟ್ಟಿ ಬೆಳಿ.
ಪಾರ ನೋ ಸಾಲ ಹಿಡ್ದು ಎಲ್ಲ ಇಲ್ಲಿ ಶಂಗ ಇತ್ತು, ಎಲ್ಲ ತಿಂದ್ಬಿಟ್ಟ ನವಿಲ್. ಹೇ ವಾಜ್ಯತಿ ಬಾಳೆ ಹಿಂಗಾದ್ರೆ ಹೆಂಗ ಮಾಡ್ಬೇಕು? ಇಲ್ಲಿ ನೋಡಿ, ನೀರು ಆಟ ಸೋರತಿ ಹಂಗೈತಿ ನಮ್ಮೆ ತೊಗರಿ.
ನೀರು ಹತ್ತಿಸ್ತದೆ.
ಹಾಳಿದ ಹಸೊಂದು ಎಲ್ಲ ಇದ್ರ ತೆನಿದು ಹಾಕಕ್ ಹಾಳಿದು ಎಲ್ಲ ಹಾಸ್ಬಿಟ್ಟು ಇನ್ ಏನಿಲ್ರಿ. ಮೊದಲು ತೆನಿ ಮುರಿನತ್. ಇವತ್ತೇನು ತೆನಿ ಕಾಣ್ತಾವಲ್ಲ, ಹಲೋ ಹಲೋ, ಇವು ತೆನಿ ಮುರಿಬೇಕಿನ್ನು. ಸ್ವಲ್ಪ ಶೇಂಗಾ ಹಾಕಿದ್ವು, ಶೇಂಗಾ ಬೇಷ್ ಆಗ್ಯಾವು. ಇನ್ನು ಏನಿಲ್ಲ, ಇನ್ನು ಭಾಳ ಇಲ್ಲ ತೆನಿ. ಅಲ್ಲೊಂದು ಅಲ್ಲೊಂದು ಗಿಡ ಅದಾವ, ಈಗ ಅವೇ ಮುರಿದೈತಿ. ಹಾ, ಕುರುಪಿ ಎಲ್ಲದೆ?
ಇಲ್ಲದ ಬಾ.
ನಡಿ ನಡಿ ನಡಿ.
ಏ ಕಟ್ಟು.
ನೀರು ಸಾಕೇನು? ಸಜ್ಜಿ ಇಲ್ಲಿಂತ್ರ ಒಂದ್ ಸ್ವಲ್ಪ ಅರ್ಧ ಆಗೈತಿ ಈ ಕಡೆ ಮುರಿದು, ಇನ್ನಾದ್ರೂ ಈ ಕಡೆ ಸ್ವಲ್ಪ ಅರ್ಧ ಐತ್ರಿ. ಇನ್ನ ಒಂದಿಷ್ಟು ಏರಿಯಾ ಒಳಗೆ ಈ ಕಡೆ ಐತಿ, ಅಲ್ಲೊಂದ್ ಅಲ್ಲೊಂದ್ ಐತಿ. ಅದಕ್ಕೆ ಸ್ವಲ್ಪ ಅವಸರ ಆಗತೈತಿ ಕೆಲಸ. ಇಲ್ಲಿಕಂದ್ರ ಭಾಳ ಇತ್ತಂದ್ರ ಅವಸರ ಹಾಕಿದ್ದಿಲ್ಲ. ಈಗ ಹಿಂಗ ಜೋಳ್ಗಿ ಒಳಗೆ ಹಾಕೊಂಡ ಚೀಲ ಹಾಕೊಂಡ್ ನಡ್ದೈತಿ ಕೆಲಸ. ಇದು ಚೀಲ ಏನ್ ಡೈರೆಕ್ಟ್ ಆ ಕಡೆ ಹೋಯ್ತಿ. ಇದು ಬಾಟ್ಲಿ ಇಲ್ಲೇ ಇಲ್ಲ?
ಆಕೆ ಕೈಯಾಗ ಕೊಡುತ್ತ ಮತ್ತೆ.
ಇಲ್ಲೇ ಬಾತ್ ಹೇಳು, ಇಲ್ಲೇ ಅದ. ಏ ಸ್ವಾತಿ, ಬಾಟ್ಲಿ ಬೇಕೇನ? ಬೇಡ ಬಿಡು ಬಿಡು ಬಿಡು, ನೀ ಬ್ಯಾಟ್ಲಿ ಬಿಡು.
ನಮ್ಗೆ ಇರ್ಲಿ ಬಿಡು.
ಬೇಕಾದ ತೋಬ ಇಲ್ಲಿ. ಏ ಬೇಬೆ, ಸರಿ ಒಯ್ಲ ಚೀಲ ಹಾಕಿದ್ರೆ ಹೋಗ್ತೇನಿ ಎಲ್ಲ ಸುರಿ ಬರ್ತಾ ಇಲ್ಲ ಹೊರಗರ. ಚೀಲ ತುಪ್ಕೊಂಡ ಇನ್ನು ಸೀದಾ ಅಲ್ಲಿ ಚೀಲ ಹಾಳೆ ಹಸು ಅದ್ರೊಳಗೆ ಒಯ್ದು ಒಗಿಬೇಕಪ್ಪ ಈಗ.
ಹೋಯ್.
ಸಾಕ? ಅವ್ವ ಹಂಗ ಮುರ್ಯಾಕತ್ತಾಳ, ನಾ ಹಂಗ ಚೀಲನ ಹಾಕೊಂಡ್ ಸುರ್ಕೊಂಡ್ ಒಯ್ಯಾಕತ್ತೇನ್ರಿ. ಜೋಳ್ಗೆ ಹಾಕೊಂಡ್ ಎಲ್ಲ ಮುರ್ಯಾಕತ್ತಾಳ ಆಕಿ. ನಾನು ಹಂಗ ಸುರ್ಕೊಂಡ್ ಮತ್ತೆ ಹೊಳೆ ಬಂದ ಹಂಗ ಕಟ್ ನಾನು ಆ ಮಂಡ ಕುರ್ಪಿಲ ಕೊಯ್ಯಾಕತ್ತೀನಿ. ಕುರ್ಪಿ ಒಂದು ಮಂಡ ಆಗ್ಬಿಟ್ಟೈತಿ. ಕುಡ್ಗೋಲಿದ್ದು ಬಟ್ ಮನ್ಯಾಗ ಉಳ್ದ್ ಬಿಟ್ಟಾವು. ಯಪ್ಪೋ, ಏ ಅವ ತೆನಿ ಬಿಟ್ಟಿಲ್ಲ ಅವ ಇಲ್ಲಿ. ತೆನಿ ಎಲ್ಲ ಚೆಲ್ಕೋದಂಟ. ಈಗ ಅಲ್ಲಿ ಹಳೆ ಹಸಿನ ಈಗ ಆ ಕಡೆ ಹೊಂಟೀನಿ ತಗೊಂಡ್ ಚೀಲ. ಆ ಹ್ಞೂ. ಇವತ್ತಿನ ಕ್ಲೈಮೇಟ್ ಮನ್ಗಂಡ್ ಗಿಚ್ಚೈತಿ. ಆಗಳ ಒಂದು ನಾಲ್ಕು ಹನಿ ನೀರು ಮಳಿ ಬಂದಾರಂಗ ಆತ ಹೋಗ್ಬಿಡ್ತ ಕಡೆ. ಪೂರ ಈಗ ಕ್ಲಿಯರ್ ಐತಿ. ಹೊಲ್ದಾಗ ದುಡಿಯಾಕ ಮಜಾ ಬರ್ತದೆ, ಊರಾಗ ಬ್ಯಾಸರ ಬಿಡ್ತೈತಿ. ಊರಾಗಿದ್ದಾಗ ಏನು ಅನಿಸ್ತೈತಿ, ಹೊಲ ಕಡೆ ಹೋಗಕ್ಕೆ ಬ್ಯಾಸರ ಆಕೈತಿ, ಯಾಕಂದ್ರೆ ದೂರ ಬರ್ದಾರ ಐತಿ, ಸ್ವಲ್ಪ ಬ್ಯಾಸರ ಅನಿಸ್ತೈತಿ. ಬಟ್ ಹೊಲ್ದಾಗ ಬಂದ್ಕೊಂಡು ಊರಾಗ ಹೋಗಕ್ಕೆ ಮನಸ್ಸಾಗಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹಾಕಿವ್ ತೆನಿ, ಡ್ಯಾನ್ ಟ್ಯಾಡಾನ್. ಇಲ್ಲೆಲ್ಲ ತೆನಿ ಹಾಕಿವ್. ಇನ್ನು ಇವು ತೆನಿ ಇಲ್ಲೇ ಸುರಿದೈತಿ. ಉಳ್ಕಿ ತೆನಿ ಎಲ್ಲ ಇಲ್ಲೇ ಹಾಕಿ ಚೀಲ ಮತ್ತೆ ಒಯ್ಬೇಕು ಆ ಕಡೆ.
ಇಲ್ಲೇ ಒಣಗಕ್ಕೆ ಹಾಕ್ಬಿಡ್ತೀವಿ. ಇಲ್ಲೇ ಹಾಳಿ ಒಳಗೆ ಒಣಗಿದು ಅಂದ್ರೆ ಒಂದು 2-3 ದಿವಸ ಒಣಗಿಸಿ ಮತ್ತು ರಾಶಿ ಮಿಷನ್ ಬತ್ತಂದ್ರೆ ರಾಶಿ ಮಿಷನ್ ಒಳಗೆ ರಾಶಿ ಮಾಡಿಬಿಡ್ತೀರಿ. ರಾಶಿ ಮಿಷನ್ ಬರೋಣ. ಸೊ ಎಲ್ಲಾದ್ರೂ ಇಲ್ಲಿ ಒಣಗಿಸಾಕತ್ತೀವಿ. ಈಗ ಒಂದು ಅರ್ಧ ಆಗೈತಂದ್ರೆ ಇಷ್ಟು ತೆನಿ ಕೊಳೆ ಆಗ್ಯಾವ. ನನಗೆ ಅನ್ಸೋ ಮಟ್ಟಿಗೆ ಇನ್ನೂ ಇಲ್ಲಿ ಮಟ್ಟ ಬೀಳ್ಬೋದು. ಇಲ್ಲಿ ಹಾಳೆದು ಹಾಸ್ಕೊಂತ ಹೋಗ್ತೀವಿ. ಮಳೆದು ಬತ್ತಂದ್ರೆ ಹಾಳೆ ಐತ್ರಿ ಹೊಚ್ಚಾಕ, ಕರಿ ಹಾಳಿ ತೊಗೊಂಬಂದಿವಿ. ಇದ್ರ ಮ್ಯಾಗ ಮಳೆದು ಬತ್ತಂದ್ರೆ ಮಳೆ ಹನಿ ಸಿಡಿಬೇಕು ಪೊಸಿಷನ್ ಅಂದ್ರೆ ಸಿಡಿತಂದ್ರೆ ಸಿಡ್ಯಾಕೇನು ಸಿಡ್ಯಂಗಿಲ್ಲ ಬಿಡ್ರಿ, ಆದರೂ ಹಾಳೆ ಹೊಚ್ಚಾಕಬೇಕು, ಸೇಫ್ಟಿ ಒಳಗಿರ್ಬೇಕು. ಈ ಹಾಳೆ ತಗೋಬೇಕಪ್ಪ, ಹಂಗೆ ಹೊಂಟಿನೋ ನಾನು. ನೋಡ್ರಿ, ಮೊದಲು ಅಲ್ಲಿ ಕೆಲಸ ಮಾಡು. ತೊಗರಿನ ಬೇಷ್ ಐತಿ, ಬಟ್ ಇದಕ್ಕೆ ಸ್ವಲ್ಪ ನೀರು ಹಾಸ್ಬೇಕ್ರಿ. ನೀರಿಂದ ಸಮಸ್ಯೆ ಆಗ್ಬಿಟ್ಟೈತಿ. ನೀರೊಂದು ಬಾಯಿ ಒಂದು ಬೆಳ್ಯಾಕತ್ತೈತಿ, ನೀರೊಂದು ಇಲ್ಲ ಜಾಸ್ತಿ. ನೀರಿಂದ ಒಂದು ಸಮಸ್ಯೆ ಐತ್ರಿ. ಇಲ್ಲಿಕಂದ್ರೆ ಬೆಳೆಯ ಭೂಮಿ ಬೆಳ್ಯಾಕ ಮಣ್ಗಂಡ್ ಬಿರುಸ ಇದಾವ್ರಿ. ಭೂಮಿ ಕಸು ಅದಾವ. ನೀರು ಇಲ್ಲಂದ್ರೂ ಈ ಥರ ಬೆಳಿ ಬಂದೈತಿ. ನೀರು ಇತ್ತಂದ್ರೆ ಯಾವ ರೀತಿಯಾಗಿ ಬೆಳಿ ಬರ್ತೈತಿ ವಿಚಾರ ಮಾಡ್ರಿ ಹಂಗಾರೆ. ಹಾಕ್ಬಿಡ ಎಲ್ಲ ಸುರಿಯೋದ್ರು ಸ್ವಲ್ಪ ಹೊತ್ತದು ಒಳಗೊತ್ತು ಹೊರ ಹೊರಗೆ ಬರ್ತಾವ, ಹೊರಗೆ ಬರ್ತಾವ. ಈ ಕಡೆ ಮತ್ತೆ ಬೇಯಿಸಿದತ್ತೀನಿ.
ಹ್ಞೂ.
ಹಾಂ.
ಬೀಚದ.
ಮತ್ತೆ ಸ್ವಲ್ಪ ಈ ಕಡೆ.
ಜಿಗಿ ಬಿದ್ದಿಲ್ಲ.
ಜಿಗಿ ಬಿದ್ದಿಲ್ಲ. ನೀರು ಆಗಿದ್ರೆ ಮನ್ಗಂಡ ಆಗ್ಬಿಡ್ತಿತ್ತ.
ಅಯ್ಯಪ್ಪ, ಶೇಂಗಾದ ಮಸ್ತ್ ಗೊತ್ತು.
ಇಲ್ಲ ಸುರಿದು ಬರ್ಲೇ ಇದು.
ಹ್ಞೂ.